ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬಸವಕೇಂದ್ರ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಬೀದರ್ನ ವಿದ್ಯಾನಗರದಲ್ಲಿರುವ ಬಸವಕೇಂದ್ರದಲ್ಲಿ ತಿಂಗಳ ಶರಣ ಸಂಗಮ ಹಾಗೂ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಸಸಿಗೆ ನೀರುಣಿಸುವುದರ ಮೂಲಕ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಜಾಬ್ಶೆಟ್ಟಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಕಾರ್ಯಕ್ರಮದಲ್ಲಿ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ನೇಮಕರಾದ ಬಸವರಾಜ ಜಾಬ್ಶೆಟ್ಟಿ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಸದಸ್ಯರಾದ ಡಾಕ್ಟರ್ ರಜನೀಶ್ ವಾಲಿ, ಪತ್ರಕರ್ತರಾದ ಅಪ್ಪಾರಾವ್ ಸೋದಿ ಹಾಗೂ ಪಶು ವಿಶ್ವವಿದ್ಯಾಲಯ ಆಡಳಿತ ಮಂಡಳಿಯ ಸದಸ್ಯರಾದ ಬಸವರಾಜ್ ಪಿ ಭತಮುರ್ಗೆ, ಗಡಿ ಪ್ರಾಧಿಕಾರ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಸಂಜೀವ್ ಕುಮಾರ್ ಅತಿವಾಳೆ, ವಿಜಯಲಕ್ಷ್ಮಿ ಕೌಟಗೆ, ವಿಜಯಲಕ್ಷ್ಮಿ ಗಡ್ಡೆಯವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಲಾಭ ಹಾನಿ ಗೋಜಿಗೆ ಹೋಗದೆ ನಿಸ್ವಾರ್ಥ ಸೇವೆಯಿಂದ ಮಾತ್ರ ಸಮ ಸಮಾಜ ನಿರ್ಮಾಣ ಸಾಧ್ಯವಾಗಿದೆ ಎಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಜಾಬ್ಶೆಟ್ಟಿ ಅವರು ಮಾತನಾಡಿ ತಿಳಿಸಿದರು. ಲಿಂಗಾಯತ ಧರ್ಮ ಕನ್ನಡ ಧರ್ಮವಾಗಿದೆ. ಇದರಲ್ಲಿ ವೈಜ್ಞಾನಿಕ ವೈಚಾರಿಕತೆಯ ನೆಲೆಗಟ್ಟಿನ ತತ್ವ ಸಿದ್ಧಾಂತ ಅಳವಡಿಸಲಾಗಿದೆ ಎಂದರು. ಸಾಹಿತಿ ಪ್ರಕಾಶ್ ಗಂದಗೂಡಿಯವರು ಮಾತನಾಡಿ, ಅಪ್ಪ ಬಸವಣ್ಣ ಅಚ್ಚ ಕನ್ನಡದಲ್ಲಿ ವಚನಗಳನ್ನು ಧಾರೆ ಎರೆದಿದ್ದಾರೆ. ಆದರೆ ಇಂದಿನ ಯುವ ಜನಾಂಗ ಇಂಗ್ಲಿಷ್ ಭಾಷೆಯ ವ್ಯಾಮೋಹಕ್ಕೆ ತುತ್ತಾಗಿ ಸಂಸ್ಕೃತಿ ವಿಕೃತಿಯಂತಹ ದಾಪುಗಾಲು ಹಾಕುತ್ತಿರುವುದು ಅತ್ಯಂತ ಕಳವಳಕಾರಿ ಸಂಗತಿಯಾಗಿದೆ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಮನುಷ್ಯನ ಜೀವನದಲ್ಲಿ ನಾಗರಿಕತೆ ಬಹು ಮುಖ್ಯವಾಗಿದೆ. ಭಾರತೀಯ ಸಂಸ್ಕೃತಿ ಪ್ರಪಂಚ ಇತಿಹಾಸದ ಪುಟಗಳನ್ನು ನೋಡಿದಾಗ ಭಿನ್ನ ಸಂಸ್ಕೃತಿ ಹೊಂದಿದವರು ಅತ್ಯಂತ ಪ್ರಾಚೀನವಾಗಿದೆ. ಇದರಲ್ಲಿ ಕನ್ನಡ ಭಾಷೆ ಕೂಡ ಒಂದೇ ಎಂಬುದು ನಮ್ಮೆಲ್ಲರಿಗೂ ಒಂದು ರೀತಿಯಲ್ಲಿ ಅಭಿಮಾನದ ಸಂಗತಿಯಾಗಿದೆ ಎಂದರು. ಸನ್ಮಾನ ಸ್ವೀಕರಿಸಿ ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ವಿಜಯಲಕ್ಷ್ಮಿ ಗಡ್ಡೆ ಅವರು ಮಾತನಾಡಿ, ಇಂದು ನಮ್ಮೆಲ್ಲರ ಸಂಬಂಧಗಳು ನಶಿಸಿ ಹೋಗ್ತಾ ಇವೆ. ಜೀವನದಲ್ಲಿ ಬಸವ, ಗಣಿತ, ಮಹಿಳೆ ಸೇವೆ ಅರ್ಥೈಸಿಕೊಂಡು ಜೀವನ ಸಾಗಿಸುತ್ತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಸದಸ್ಯ ಡಾಕ್ಟರ್ ರಜನೀಶ್ ವಾಲಿ, ಪತ್ರಕರ್ತ ಅಪ್ಪಾರಾವ್ ಸೌದಿ, ಪಶು ವಿಶ್ವವಿದ್ಯಾಲಯ ಆಡಳಿತ ಮಂಡಳಿ ಸದಸ್ಯ ಬಸವರಾಜ್ ಪಿ ಭತಮುರ್ಗೆ, ಗಡಿ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯ ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆ, ವಿಜಯಲಕ್ಷ್ಮಿ ಕೌಟಗೆ, ವಿಜಯಲಕ್ಷ್ಮಿ ಗಡ್ಡೆ ಅವರನ್ನ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಬಾಬುರಾವ್ ದಾನಿಯವರು ಮಾತನಾಡಿದರು. ಡಾಕ್ಟರ್ ಶಿವಾನಂದ ಸ್ವಾಮಿಯವರು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದರು. ಶರಣಪ್ಪ ಮಿಠಾರೆ ಅಧ್ಯಕ್ಷತೆಯನ್ನು ವಹಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿವಶಂಕರ ಟೋಕ್ರೆ ಇದ್ದರು. ಪ್ರೊಫೆಸರ್ ಶಿವಕುಮಾರ್ ಸ್ವಾಗತಿಸಿದರೆ ವಿದ್ಯಾವತಿ ಬಲ್ಲೂರು ವಂದಿಸಿದರು. ಸಿದ್ದಾರೂಢ ಭಾಲ್ಕಿ ನಿರೂಪಣೆಯನ್ನು ಮಾಡಿದರು. ವಚನಶ್ರೀ ಚನ್ನಬಸಪ್ಪ ನೌಬಾದೆ, ರೇವಣ ರೇವಣಪ್ಪ ಮೂಲಿಗೆ ವಚನ ಸಂಗೀತ ನಡೆಸಿಕೊಟ್ಟರು.
ಸ್ವಲ್ಪ ನಾವೆಲ್ಲರೂ ಲಿಂಗಾಯತರು, ವೀರಶೈವರು. ಇವತ್ತ ನಾವು ನಲವತ್ತೈದು ವರ್ಷ ಐವತ್ತು ವರ್ಷ ಹಿಂದ್ಗಡೆ ಹಚ್ಚಿದಂತ ಗಿಡ ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರು, ಪೂಜ್ಯ ಮಾತೆ ಮಹಾದೇವ ಮಹಾದೇವಿಯವರು, ಅವರ ಕಾರ್ಯಕ್ರಮಗಳು ಇವತ್ತಿಲ್ಲ. ನಾವು ನಲವತ್ತೈದು ವರ್ಷ ನಲವತ್ತು ವರ್ಷ ಹಿಂದೆ ನಾವು ಮಾಡಿದ್ದೇವೆ ರಾಮ ಮಂದಿರ ಇದರಲ್ಲಿ.
ಅವತ್ತಿನ ದಿವಸ ನಮ್ಮ ಬೀದರ್ನಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ವಿಭೂತಿ ಹಚ್ಚೋರೇ ಇದ್ದಿಲ್ಲ ಅಂತಂತ ಪರಿಸ್ಥಿತಿ ಇತ್ತು. ನಾವಂದೇವು ಮೊದಲು ಫಸ್ಟ್ ಇದರ ಶುರು ಆಗಲಿ, ನಾವು ಲಿಂಗಾಯತರು ಅಂಬಂದ್ರೆ ಗೊತ್ತಾಗ್ಲಿ. ಆ ಪಂಚಾಚಾರ್ಯರು, ಲಿಂಗಾಯತರು, ಕೇಂದ್ರ ದಳ, ಬಸವದಳ ಅವತ್ತು ಯಾವೂ ಇದ್ದಿಲ್ಲ. ಕೇವಲ ಒಬ್ಬರು ಲಿಂಗಾಯತರು ಅಂತಿತ್ತು. ನಮ್ಗೇನು ಗೊತ್ತಿದೆ ಇಲ್ಲ ಅದು. ಈಗೀಗೆಲ್ಲ ಬಹಳ ಗೊತ್ತಾಗ್ಯಾವ. ಯಾಕಂದ್ರೆ ಬಹಳ ದೊಡ್ಡ ದೊಡ್ಡ ಸಾಹಿತಿಗಳಾಗ್ಯಾರ ನಮ್ಮಲ್ಲಿ, ಬಹಳ ಪಂಡಿತರಾಗ್ಯಾರ, ಬಹಳ ದೊಡ್ಡ ದೊಡ್ಡ ಜ್ಞಾನಿಗಳಾಗ್ಯಾರ. ಹೀಗಾಗಿ ಏನಾಗಿದೆ ಅಂದ್ರೆ ಅದರಲ್ಲಿ ಎಷ್ಟು ಇದು ಇದೆ, ವಿಧ ವಿಧವಾದಂತಹ ಒಂದು ಕಾಲ್ಪನಿಕ ಇದು ಏನಾದ್ರು ಹುಡ್ಕೊಂಡು ಇನ್ನೂ ಏನಾದ್ರು ಹೆಚ್ಚಿಗೆ ಆಗ್ತಾ ಇದಾವೆ, ಕಡಿಮೆ ಏನಾಗೋದಿಲ್ಲ. ಎಷ್ಟು ಒತ್ತಡದಲ್ಲಿ ನಾವು ಇವೆಲ್ಲ ಕೂಡಿಸ್ಬೇಕು, ಕಡಿಮೆ ಆಗ್ಬೇಕು ಅಂದ್ರೆ ಮತ್ತೆ ಒಂದೊಂದು ವರಿ ಹಚ್ಚಿ ಒಂದೊಂದು ಏನದ ನೂಲು ತೆಗೆದಂಗೆ ಏನಾದ್ರು ತೆಕ್ಕೋತ ಹೋಗ್ಲತ್ತಾರ. ಅದು ಅವರಿಗೆ ಬಿಟ್ಟಿದ್ದು. ನಾವು ಸಾಮಾಜಿಕವಾಗಿ ವಿಚಾರ ಮಾಡಿದಾಗ ಎಲ್ಲರೂ ನಾವು ಒಂದಾಗಿದಾಗ ಮಾತ್ರ ನಮ್ಮ ದೇಶದಲ್ಲಿ ನಮಗೆ ಒಂದು ಇದು ಎಲ್ಲಾದ್ರೂ ಒಂದ್ ಕಡೆ ನಮಗೆ ನಮಗೂ ಕೇಳ್ತಾರೆ, ಇಲ್ಲ ಅಂದ್ರೆ ಅದು ಬಹಳ ಕಷ್ಟ ಇದೆ ಅದು ಮಾತಾಡೋದು. ಅಂತ ಇದರಲ್ಲಿ ನಾನು ಚನ್ನಶೆಟ್ಟಿ ಅವರಿಗೆ, ಮಿಠಾರಿ ಅವರಿಗೆ ಸುಮಾರು ಸಲ ನಾನು ಈಗ ಮಾತಾಡಿದ್ದೆ. ನಮಗೆ ಹಿಂದೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಯುವಕರು ಸಿಗ್ತಿದ್ದಿಲ್ಲ. ಯಾವುದಾದ್ರೂ ನಮ್ಮ ಮದುವೆ ಸಮಾರಂಭಗಳಲ್ಲಿ ನಾವೇನಾದರೂ ಕಾರ್ಯಕ್ರಮ ಇಟ್ಕೊಂಡಾಗ ಅವತ್ತಿನ ದಿವಸ ನಮ್ಗೆ ಟೆಂಟ್ಗಳಿದ್ದಿಲ್ಲ, ಟೆಂಟಿನ ಕಡೆಯಿಂದ ಸರ್ವಿಸ್ ಮಾಡೋರು ಇದ್ದಿಲ್ಲ. ನಾವೇ ಎಲ್ಲರೂ ತರುಣರು ಏನದ ಅಂದ್ರೆ ಆ ಓಣಿದಾಗ ಇದ್ದಂಥವ್ರು ಎಲ್ಲ ಹುಡುಗರು ಯುವಕರು ಎಲ್ಲರೂ ಕುಂತು ಆ ಮದುವೆಗೆ ಹೋಗಿ ಆ ಸಮಾರಂಭ ಯಶಸ್ವಿಯಾಗಿ ಮಾಡಿ ನಾವು ಎರಡು ತುತ್ತು ಊಟ ಮಾಡಿ ಬರ್ತಿದ್ದೆವು. ಅವತ್ತಿನ ದಿವಸ ಬಸವ ಬಳಗ ಅಂತ ಒಂದು ಇದು ಪಟ್ಟಿ ಹಾಕೊಂಡು, ಯಾಕ್ರಿ ಕಮಲಾಪುರ ನೆನಪದ ನಿಮ್ಗ, ಹೀಗೆ ಎಲ್ಲ ಹಾಕೊಂಡು ತರುಣರು ಏನದ ಅವಾಗ್ಲಿಂದ ಏನದ ಒಂದು ಉತ್ಸಾಹದಲ್ಲಿ ಬರ್ತಾ ಇದ್ರು. ಅದಾದ್ಮೇಲೆ ಬರ್ತಾ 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 ಬಸವ ಬಳಗ ಆಯಿತು, ಬಸವ ಕೇಂದ್ರ ಆಯಿತು, ಶರಣ ಉದ್ಯಾನ ಆಯಿತು, ಇನ್ನೊಂದಾಯ್ತು ಇನ್ನೊಂದಾಯ್ತು, ಬಹಳಷ್ಟು ಅದು ಪ್ರತಿಯೊಂದು ಓಣಿಗೆ ಏನದ ಅಂದ್ರೆ ಇವತ್ತು ಬಸವ ಮಂಟಪಗಳಾಗಿದ್ದಂಗೆ ಆಗ್ಯಾವ. ಹಿಂದಕ್ಕೆ ಒಂದೇ ಒಂದು ಬಸವ ಮಂಟಪ, ಅದ್ರ ಕತೆನೂ ಭಾಳ ಇತ್ತು. ಅದು ನಾನು ಭಾಳ ಹಿಂಗ ಹೇಳ್ಕೊತ ಕುಂತ್ರೆ ಭಾಳ ಅದ ಅದ್ರ ಕತೆ. ಸೊ ಇವತ್ತೇನಾದ್ರೂ ಒಳ್ಳೆ ಒಂದು ಡೆವಲಪ್ಡ್ ಒಂದು ಇದಕ್ಕೆ ಸ್ಟೇಜಿಗೆ ಬಂದೀವಿ. ಇನ್ ಜನರಲ್ ನಾನು ಹೇಳೋದೇನಂದ್ರೆ ನಾವು ಇದರಲ್ಲಿ ತಪ್ಪು ಹುಡ್ಕಂತ ಪ್ರಯತ್ನ ಮಾಡಬಾರ್ದು. ಆದಷ್ಟು ಒಕ್ಕೂಟ, ಆದಷ್ಟು ಒಗ್ಗಟ್ಟಿನಲ್ಲಿ ಹೋಗುವಂತ ಪ್ರಯತ್ನ ಮಾಡಬೇಕು ಅಂತ ನನ್ನ ಕಳಕಳಿ.
ಏನಾಗುತ್ತೆ, ನಮ್ಮಲ್ಲಿ ವಿಕೃತಿ ಬರುತ್ತೆ ಅಂತ. ಹಾಗಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಹಣದ ಪ್ರಭಾವ, ಅಧಿಕಾರದ ಪ್ರಭಾವ ಎಲ್ಲೆಲ್ಲಿ ಸಂಸ್ಕೃತಿ ಬರಬೇಕಾಗಿತ್ತು ಅಲ್ಲಲ್ಲಿ ವಿಕೃತಿಗಳನ್ನ ನೋಡ್ತಾ ಇದ್ದೀವಿ ಅಂತ. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಶಾಲು ಹೊಚ್ಚೋ ಕಾರ್ಯಕ್ರಮ ಇದೇ ಚಿಟ್ಟ ಕ್ರಾಸಲ್ಲಿತ್ತು. ಆ ಎರಡು ಮಕ್ಕಳನ್ನ ಅಲ್ಲಿನಿಂದ ಈ ವೇದಿಕೆಯವರೆಗೆ ಒಂದು ರಥದಲ್ಲಿ ಕುಳಿಸಿಕೊಂಡು ಅಕ್ಕಪಕ್ಕದಲ್ಲಿ ಅವೆಲ್ಲ ಪಟಾಕಿಗಳನ್ನ ಹಚ್ಚುತ್ತಾ ದೀಪಗಳನ್ನು ಹಚ್ಚುತ್ತಾ ವೇದಿಕೆ ಕರ್ಕೊಂಡು ಬರ್ತಾ ಇದ್ದಾರೆ ಅಂತ. ಇದು ಶಾಲು ಹೊಚ್ಚುವ ಸಂಸ್ಕೃತಿ. ಹಾಗಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲೆಲ್ಲಿ ಸಂಸ್ಕೃತಿ ಕಾಣಬೇಕಾಗಿತ್ತು ಅಲ್ಲಿ ಢಾಳವಾಗಿ ಎಲ್ಲರಿಗೆ ರಾಜಾರೋಷವಾಗಿ ವಿಕೃತಿಯನ್ನ ಕಾಣ್ತಾ ಇದ್ದೀವಿ ಅಂತ.
ಆ ದೃಷ್ಟಿಯಿಂದ ಇವತ್ತು ಬಸವ ಸಂಸ್ಕೃತಿಯನ್ನ, ಶರಣ ಸಂಸ್ಕೃತಿಯನ್ನ ಉಳಿಸುವಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಅಂತ. ಆ ಸಂಸ್ಕೃತಿ ಉಳಿದಿದ್ರೆ ವಿಕೃತಿಯನ್ನೇ ಈ ದೇಶ ಆಳುತ್ತೆ ಒಂದಿಲ್ಲ ಒಂದ್ ದಿವಸ ಅಂತ. ಬಹುಶಃ ಕೆಲವು ಗಾರ್ಡನ್ಗಳಲ್ಲಿ, ನಾವಿರೋ ಏರಿಯಾದಲ್ಲಿ ಕೆಲವು ಹುಡುಗರು ಬರ್ತಾರೆ, ಬರ್ತ್ಡೇ ಮಾಡ್ಕೊಳ್ತಾರೆ ಸರ್. ಎಲ್ಲೋ ಒಂದು ಕಲ್ ಮೇಲೆ ಒಂದು ಕೇಕ್ ಇಟ್ಟು ನಾಲ್ಕೇ ಜನ ಬಂದು ಒಂದಿಷ್ಟು ಬಾಟಲ್ ತಗೊಂಡ್ ಬಂದು ಕೇಕ್ ಕಟ್ ಮಾಡಿ ಮುಖಕ್ಕೆಲ್ಲ ಕೇಕ್ ಹಚ್ಕೊಂಡು ಅದನ್ನು ಕುಡಿದು ಸಂಭ್ರಮ ಪಡ್ತಾರಂತ. ಈ ತರ ವಿಚಿತ್ರವಾದಂತ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋ ಸಂಸ್ಕೃತಿ ಆಗಲಿ, ಬೇರೆ ಬೇರೆ ಅನೇಕ ಸಂಸ್ಕೃತಿಗಳನ್ನ ನಾವು ನೋಡ್ತಾ ಇದ್ದೀವಿ ಅಂತ. ಹಾಗಾದ್ರೆ ಬಸವ ಸಂಸ್ಕೃತಿ ಅಂದ್ರೆ ಏನು? ನಿಜವಾಗಿ ಅದ್ಭುತವಾಗಿತ್ತ? ಯಾಕೆಂದ್ರೆ ನಮಗೆ ಪೂರ್ತಿ ನಮ್ಮ ಮನೆಯಲ್ಲಿ ಎಳಿತಾ ಇಲ್ಲ, ನಮ್ಮ ಮನೆಗಳಲ್ಲಿ ಹೋಗ್ತಾ ಇಲ್ಲ ಅಂತ. ಅದಕ್ಕೆ ಏನಾದ್ರು ದುಡ್ಡು ಬೇಕಾಗಿತ್ತ? ನಿಜವಾಗಿ ಅತ್ಯಂತ ಜಗತ್ತಿನ ಅನೇಕ ಸಂಸ್ಕೃತಿಗಳಲ್ಲಿ ಬಸವ ಸಂಸ್ಕೃತಿ ಅತ್ಯಂತ ಸರಳವಾದದ್ದು ಅಂತ. ಇದು ಏದಕ್ಕೆ ಏನೇನೋ ಬೇಕಾಗಿಲ್ಲ ಅಂತ, ಯಾವ ಆಡಂಬರವೂ ಬೇಕಾಗಿಲ್ಲ. ಬಹುಶಃ ಜಗತ್ತಿನ ಎಲ್ಲ ಧರ್ಮಗಳಲ್ಲಿ ಅತ್ಯಂತ ಸರಳವಾಗಿರೋ ಧರ್ಮ ಅದು ಬಸವ ಧರ್ಮ ಅಂತ. ನಮಗೇನೂ ಬೇಡ, ಒಂದು ಪತ್ರಿನೂ ಬೇಡ, ಹೂನು ಬೇಡ ಅಂತ, ಲಿಂಗ ಒಂದಿದ್ರೂ ಸಾಕು ಅಂತ. ಅಂತ ಸಂಸ್ಕೃತಿಯನ್ನು ಬಿಟ್ಟು ನಾವು ಮತ್ತೆ ಆಡಂಬರದ ಕಡೆಗೆ ಹೋಗ್ತಾ ಇದ್ದೀವಿ ಅಂತ. ಆ ದೃಷ್ಟಿಯಿಂದ ಬರೀ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿದ ಕೂಡಲೇ ಇಡೀ ಕರ್ನಾಟಕ ತುಂಬೆಲ್ಲ ಸಂಸ್ಕೃತಿ ಬರುತ್ತೆ ಅಂತ ತಿಳ್ಕೊಂಡು ನಾವು ಖುಷಿ ಪಡಬೇಕಾಗಿಲ್ಲ ಅಂತ. ಆ ಸಂಸ್ಕೃತಿಯನ್ನ ಉಳಿಸಿಕೊಳ್ಳುವುದು ನಮ್ಮ ನಿಮ್ಮೆಲ್ಲ ಪಾಲಕರ ಮೇಲಿದೆ, ಇಡೀ ಸಮಾಜದ ಮೇಲಿದೆ ಅಂತ ತಿಳ್ಕೊಂಡು. ಯಾಕೆಂದ್ರೆ
ಈ ನಾಡಿನ ಕೆಲವೇ ಕೆಲವು ಜನಪರ ಮತ್ತು ಜೀವಪರ ಬಸವಪರ ಸಂಘಟನೆಗಳಲ್ಲಿ ಬಸವ ಕೇಂದ್ರವು ಒಂದು ಅಂತ ಬಹಳ ಹೆಮ್ಮೆಯಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಬಸವ ಕೇಂದ್ರ ಸಂಸ್ಥೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಸಹ ತಂದೆ ಆದಂತಹ ರೀತಿಯಲ್ಲಿ ಗುರುತಿಸಿಕೊಂಡು ಸಾವಿರಾರು ಘಟಕಗಳನ್ನ ತೆರೆಯುವುದರ ಮೂಲಕ ಬಸವ ಕೇಂದ್ರ ಸಂಸ್ಥೆ ಈ ಬಸವಾದಿ ಶರಣರ ವಿಚಾರಗಳನ್ನ ಜನಮನಕ್ಕೆ ಮುಟ್ಟಿಸುವ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇದೆ. ಅದು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯ ನಮ್ಮ ಬಸವ ಕೇಂದ್ರ ಘಟಕ ನಾವು ತೆಗೆದುಕೊಂಡಾದ್ರೆ ಅದು ಪ್ರತಿ ತಿಂಗಳು ವಾರದ ಪ್ರತಿ ರವಿವಾರ ವಾರದ ಪ್ರಾರ್ಥನೆ ಇರ್ಬೋದು, ಮನೆಯಲ್ಲಿ ಮಹಾಮನೆ ಇರ್ಬೋದು, ಪ್ರತಿ ತಿಂಗಳ ಶರಣ ಸಂಗಮಗಳಿರ್ಬೋದು, ಮತ್ತು ಆಯಾ ತಿಂಗಳಲ್ಲಿ ಬರುವಂತಹ ಶರಣರ ಜಯಂತಿಗಳಿರ್ಬೋದು, ಪ್ರತಿ ವರ್ಷಕ್ಕೆ ಶರಣ ಸಂಸ್ಕೃತಿ ಉತ್ಸವ ಇರ್ಬೋದು. ಈ ರೀತಿಯಾಗಿ ಈ ಬಸವಾದಿ ಶರಣರ ವಿಚಾರಗಳನ್ನ ಅದು ಮನೆಗಷ್ಟೇ ಅಲ್ಲ, ಗ್ರಾಮಾಂತರಕ್ಕೂ ಮುಟ್ಟಿಸುವಂತ ಸುಮಾರು ಎರಡು ದಶಕಗಳಿಂದ ಬಸವ ಕೇಂದ್ರ ಸಂಸ್ಥೆ ಆ ಕೆಲಸಗಳನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಜೊತೆಗೂಡಿ ಇವತ್ತು ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಕಲೆ, ಸಾಹಿತ್ಯ ಹಾಗೂ ಸಂಸ್ಕೃತಿಯ ಸಂವರ್ಧನೆಗೆ ಹುಟ್ಟುವ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತು. ಕನ್ನಡ ಸಾಹಿತ್ಯ ಪರಿಷತ್ತು ಈ ಇತ್ತೀಚಿನ ದಿನಗಳಲ್ಲಿ ತಂದೆ ಆದ ರೀತಿಯಲ್ಲಿ ಕೆಲಸ ಕಾರ್ಯ. ಬಂಧುಗಳೇ, ಈ ಜಗತ್ತಿನ ಇತಿಹಾಸದಲ್ಲಿ ಅನೇಕ ಕ್ರಾಂತಿಗಳನ್ನ ನಾವು ಸಹ ಕೇಳಿದ್ದೇವೆ, ಓದಿದ್ದೇವೆ. ಅದು ಅಮೆರಿಕ ಕ್ರಾಂತಿ ಇರ್ಬೋದು, ಫ್ರಾನ್ಸ್ ಕ್ರಾಂತಿ ಇರ್ಬೋದು, ನಮ್ಮಲ್ಲಿ ನಡೆದಂತ ರಾಮಾಯಣ ಮತ್ತು ಮಹಾಭಾರತ ಇರ್ಬೋದು. ಇವೆಲ್ಲ ಕ್ರಾಂತಿಗಳ ಹಿನ್ನೆಲೆಯನ್ನ ತೆಗೆದುಕೊಂಡು ನೋಡಿದಾಗ, ಇವೆಲ್ಲ ಕ್ರಾಂತಿಗಳ ಉದ್ದೇಶವನ್ನ ತೆಗೆದುಕೊಂಡು ನೋಡಿದಾಗ ನಮ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇವೆಲ್ಲ ಕ್ರಾಂತಿ ನಡೆದಿದ್ದೆ ಕೇವಲ ಮೂರು ವಿಷಯಕ್ಕೋಸ್ಕರ ಅಂತೇಳಿ. ಕೆಲವು ಹೆಣ್ಣಿಗೋಸ್ಕರ, ಕೆಲವು ಹಣ್ಣಿಗೋಸ್ಕರ ಮತ್ತು ಒಂದಿಷ್ಟು ಕೆಲವೊಂದು ಮಣ್ಣಿಗೋಸ್ಕರ. ಆದ್ರೆ ಒಂಬೈನೂರು ವರ್ಷಗಳ ಹಿಂದೆ ಈ ಜಗತ್ತು ಕಂಡು ಕೇಳಿದಂತ ಒಂದು ಅದ್ಭುತವಾದ ಕ್ರಾಂತಿ ಇದೇ ನೆಲದಲ್ಲಿ ನಡೀತು. ಅದು ಜಾತಿ ವರ್ಗಗಳನ್ನ, ವರ್ಣ ಭೇದಗಳನ್ನ, ಲಿಂಗ ತಾರತಮ್ಯಗಳನ್ನ ಇವೆಲ್ಲವೂ ಸಹ ಹೊಡೆದೋಡಿಸಿ ಸಕಲ ಜೀವಾತ್ಮರಿಗೆ ಲೇಸನೆ ಆಗ್ಲಿ ಅಂತಕ್ಕಂಥ ಒಂದು ಕ್ರಾಂತಿಯನ್ನ ನಡೆಸಿದ್ದು ಅದು ಇಂತಹ ಪವಿತ್ರ ನೆಲದಲ್ಲಿನೇ. ಅಂತ ವಿಚಾರಗಳನ್ನು ಇಟ್ಕೊಂಡೇ ಇವತ್ತು ಬಸವಕೇಂದ್ರ ಸಂಸ್ಥೆ ಇಂಥ ಕಾರ್ಯಗಳನ್ನ ಮಾಡ್ತಾ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಅನೇಕ ಬಸವಪರ ಸಂಘಟನೆಗಳನ್ನ ಇವತ್ತು ನೋಡ್ತಾ ಇದೀವಿ. ಎಲ್ಲವೂ ತನ್ನದಾದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಇವತ್ತು ಮಾಡ್ತಾ ಇವೆ. ಆ ದಿಶೆಯಲ್ಲಿ ಈಗ ತಾನೇ ನಮ್ಮ ವೇದಿಕೆಗೆ ನನ್ನ ಇನ್ನೋರ್ವ ಆತ್ಮೀಯ ಸ್ನೇಹಿತರಾಗಿರುವಂತ ನಮ್ಮ ಪಶು ವೈದ್ಯಕೀಯ ಹಾಗೂ ಮೀನುಗಾರಿಕೆಗಳ ವಿಶ್ವವಿದ್ಯಾಲಯದ ನೂತನ ಆಡಳಿತ ಮಂಡಳಿಯ ಸದಸ್ಯರಾಗಿ ಆಯ್ಕೆಯಾಗಿರುವಂತ ಬಸವರಾಜ್ ಭದ್ಗುರ್ಗೆ ಅವರು ಇಂದಿನ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ಅಂತ ಸ್ನೇಹಿತರಿಗೂ ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ಆಹ್ವಾನಿಸ್ ಆಹ್ವಾನವನ್ನು ಮಾಡ್ತಾ ಇದ್ದೇನೆ. ಬಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಇದೇ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಇಲ್ಲಿ ಆಗ್ತಾ ಇದೆ. ಆ ದಿಶೆಯಲ್ಲಿ ಬರುವಂತ ದಿನಗಳಲ್ಲಿ ಬಸವ ಕೇಂದ್ರ ಸಂಸ್ಥೆಗಳು ಕೂಡ ನಮ್ಮ ಶರಣಯ್ಯ ಸ್ವಾಮಿಗಳು ನಮ್ಮ ಬಸವ ಕೇಂದ್ರದ ಇಲ್ಲಿನ ವ್ಯವಸ್ಥಾಪಕರಾಗಿ ಅವರು ನೀವು ಅವರು ಶಿಕ್ಷಕರಾಗಿ ಇಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬಹಳ ಸಲ ಅವರು ಅವ್ರ ವಿಚಾರಗಳನ್ನ ಹೇಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇಷ್ಟು ವರ್ಷಗಳಾದ್ರೂ ಸಹ ಇನ್ನೂ ಯಾಕೆ ನಮಗೆ ಬಸವಣ್ಣವರಿಗೆ ಬಹುಬೇಗ ಇನ್ನೂ ಮನೆಗಳಿಗೆ ಮುಟ್ಸ್ಲಕ್ ಆಗ್ತಾ ಇಲ್ಲ. ಅದು ಉತ್ತರ ಭಾರತಗಳಿಂದ ದಕ್ಷಿಣ ಕನ್ನಡ ಕಡೆ ಈ ಕಡೆ ಹೋಗಿದ್ರು ಸಹ ನಾವು ನಾವು ಪ್ರಚಾರಗಳಲ್ಲಿ ಸ್ವಲ್ಪ ಹಿಂದೆ ಬಿದ್ದೀವಿ. ಸ್ವಲ್ಪ ವಿಶಿಷ್ಟವಾಗಿ ಬರುವ ತಿಂಗಳಿಂದ ಒಂದಿಷ್ಟು ಕೆಲಸಗಳನ್ನ ಆರಂಭ ಮಾಡ್ಬೇಕು ಅಂತಕ್ಕಂಥ ಯೋಜನೆ ಮತ್ತು ಯೋಜನೆ ಅವ್ರದ್ದಾಗಿದೆ. ನಿಜವಾಗ್ಲೂ ಮೊನ್ನೆ ಬಂದಾಗ ಅವ್ರೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ರು. ಪ್ರತಿ ವಾರನೂ ಕೂಡ ಒಬ್ಬೊಬ್ಬ ಬಸವ ತತ್ವ ಪ್ರಚಾರಕರನ್ನ ಒಂದು ಹಳ್ಳಿ ಊರಿಗೆ ಕಳಿಸೋದ್ರ ಮೂಲಕ ಅಲ್ಲಿರುವಂತ ಎಲ್ಲರ ಮನೆಗೆ ಹೋಗಿ ಈ ವಚನಗಳ ಮಹತ್ವವನ್ನ, ಬಸವಣ್ಣನ ವಿಚಾರಗಳನ್ನ ಅವ್ರಿಗೆ ಮುಟ್ಟಿಸಿ ಅವರಿಗೆ ಒಂದಿಷ್ಟು ವಚನ ಪುಸ್ತಕಗಳನ್ನ ಕೊಡೋದ್ರ ಮೂಲಕ, ಒಂದಿಷ್ಟು ವಿಭೂತಿಗಳನ್ನ ಮತ್ತು ಬಸವಣ್ಣನ ಭಾವಚಿತ್ರಗಳನ್ನ ಕೊಡೋದ್ರ ಮೂಲಕ ಮತ್ತೆ ಬಸವಣ್ಣ ವಿಚಾರಗಳನ್ನ ಅದು ಗ್ರಾಮಕ್ಕೂ ಮನೆ ಮನೆಗೂ ಮುಟ್ಟಿಸುವಂತ ಕೆಲಸಕ್ಕೆ ಮುಂದಾಗಬೇಕು. ಆ ದಿಶೆಯಲ್ಲಿ ನಾನು ಬಸವ ಕೇಂದ್ರ ಸಂಸ್ಥೆ ಮೂಲಕ ಕೆಲಸಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳಿತ್ತು. ಬಹುಶಃ ವೃತ್ತಿಯಲ್ಲಿ ಇಲ್ಲೇ ಇದ್ದಾರೆ ನಮ್ಮ ಶರಣಯ್ಯ ಸ್ವಾಮಿಗಳವರು. ನಿಜವಾಗ್ಲೂ ಇಂಥ ಅನೇಕ ಬಸವ ಭಕ್ತರು ಎಲೆಮರೆಕಾಯಿಯಂತೆ ಅವ್ರ ರೀತಿಯಲ್ಲಿ ಅವರು ಎಲ್ಲೂ ಎಂದು ವೇದಿಕೆಗೆ ಬರ್ಲಾರ್ದೆ ಅಂತ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂತ ಸ್ನೇಹಿತರನ್ನು ಈ ಸಲ ಸ್ಮರಿಸುವ ಮೂಲಕ ಬಸವ ಕೇಂದ್ರ ಸಂಸ್ಥೆ ಕೂಡ ಬರುವ ದಿನಗಳಲ್ಲಿ ಈ ರೀತಿಯಾಗಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನನಗೂ ಕರೆಸಿ ಒಂದೆರಡು ಪ್ರಾಸ್ತಾವಿಕ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡಂತ ವೇದಿಕೆಯ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸಿ, ವಿಶೇಷವಾಗಿ ಇವತ್ತು ನಮ್ಮ ಜೊತೆ ನಮ್ಮ ಪಂಚಯ್ಯ ಅಪ್ಪಗಳು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಇಡೀ ಬಸವಣ್ಣನವರ ವಿಚಾರಗಳನ್ನೇ ತನ್ನ ಬದುಕಿನ ಒಂದಿಷ್ಟು ಭಾಗವಾಗಿ ಇಸ್ಕೊಂಡು ಇಡೀ ಬದುಕಿನ ಉದ್ದಕ್ಕೂ ಸಹ ಬಸವಮಯ ಜೀವನವನ್ನ ನಡೆಸೋದ್ರ ಮೂಲಕ ಇಷ್ಟೊಂದು ಇಳಿ ವಯಸ್ಸಿನಲ್ಲೂ ಸಹ ಅವರು ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಅಪ್ಪ ಪಂಚಾಯತ್ಗಳು ಭಾಗವಹಿಸಿದ್ದಾರೆ. ಅವರಿಗೂ ವಿಶೇಷವಾದ ಇಲ್ಲಿ ನಾನು ಶರಣು ಶರಣಾರ್ಥಿಗಳನ್ನ ಸಲ್ಲಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅಣ್ಣವರು ಈ ದಿಶೆಯಲ್ಲಿ ನೀವು ಏನನ್ನ ಕೆಲಸ ಮಾಡ್ರಿ, ನಿಮ್ ಜೊತೆಗೆ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನ ಯಾವಾಗೂ ಹೇಳ್ತಿದ್ರು. ಅಂತ ಸೋದರರು ಸುಮಾರು ವರ್ಷಗಳ ಕಾಲ ಅದು ವಿಶೇಷವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವ ಮೂಲಕ ನಮ್ಗೆಲ್ಲರಿಗೂ ಅತ್ಯಂತ ಸಂತೋಷದ ಖುಷಿ ಏನಂದ್ರೆ, ಮೊನ್ನೆ ತಾನೇ ಅವರು ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸನ್ಮಾನ್ಯ ಅಧ್ಯಕ್ಷರಾಗಿ ಅವರು ನೇಮಕಗೊಂಡಿದ್ದಾರೆ. ಹೀಗಾಗಿ ಬೀದರ್ ಜಿಲ್ಲೆಯ ನಮ್ಗೆಲ್ಲರಿಗೂ ಅತ್ಯಂತ ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಂದು ಸಲ ಅವರಿಗೆ ಚಪ್ಪಾಳೆ ಮೂಲಕ ನಾವು ಅಭಿನಂದನೆಯನ್ನ ಸಲ್ಲಿಸೋಣ. ಪ್ರಥಮ ಬಾರಿಗೆ ಅಣ್ಣರು ಬಸವ ಕೇಂದ್ರಕ್ಕೆ ಆಗಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಈ ಸಮಾರಂಭದ ಉದ್ಘಾಟನೆಯನ್ನು ಮಾಡ್ತಾರೆ. ಎಂದಿನಂತೆ ಬಹು ಕಾರ್ಯಕ್ರಮ ಮತ್ತು ಅಷ್ಟೇ ಒತ್ತಡದ ಮಧ್ಯವೂ ಸಹ ನಮ್ಮ ಹುಲ್ಸೂರಿನ ಅಪ್ಪುಗಳು ನಮಗೆಲ್ಲ ಗೊತ್ತೇ, ನಾನು ಬಹಳ ಸಲ ಹೇಳ್ತೇನೆ, ಇಡೀ ನಮ್ಮ ಈ ದೇಶದಲ್ಲಿ ಈ ರಾಷ್ಟ್ರದ ಇತಿಹಾಸದಲ್ಲೇ ಒಬ್ಬ ಮಠದ ಪೂಜ್ಯರಾಗಿ, ಅದು ವಿಶೇಷವಾಗಿ ಅದು ಪಾದಯಾತ್ರೆಯ ಮೂಲಕ ಅದು ಸುಮಾರು ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ವರ್ಷಗಟ್ಟಲೆ ಎಲ್ಲ ಮನೆ ಮಠಗಳು ಎಲ್ಲ ಬಿಟ್ಕೊಟ್ಟು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡೋದ್ರ ಮೂಲಕ ಇಡೀ ಭಾರತದಲ್ಲಿ ನಮ್ಮ ಇಡೀ ಸಾವಿರಾರು ಮಠಗಳು ಇದ್ದಿರ್ಬೋದು, ಆದ್ರೆ ಎಲ್ಲಕ್ಕಿಂತ ಮೇರು ವ್ಯಕ್ತಿತ್ವದ ಸ್ವಾಮೀಜಿ ನಮ್ಗೆ ಎದ್ದು ಕಾಣೋರು ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿ ಅವರು. ಎಲ್ಲ ವಚನಗಳನ್ನ ಅವ್ರು ಪ್ರಿಂಟ್ ಹಾಕ್ಸೋದ್ರ ಮೂಲಕ ಜನಮನಕ್ಕೆ ಮುಟ್ಟಿಸುವಂತ ಕೀರ್ತಿ ಅದು ನಮ್ಮ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿ ಸಲ್ಲತ್ತೆ. ಅವರಿಗೂ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜೊತೆಗೆ ಹಿರಿಯಂತ ಬಸವರಾಜ್ ಜಾಬ್ ಶೆಟ್ಟಣ್ಣವರಿಗೆ ಸ್ವಾಗತವನ್ನ ಕೋರ್ತಾ ಈಗ ನೇರವಾಗಿ ಸಸಿಗೆ ನೀರಿನ ಮೂಲಕ ಈ ಸಮಾರಂಭವನ್ನು ಉದ್ಘಾಟಿಸಬೇಕು.
ಒಂದು ಕಡೆ ಒಬ್ಬ ಸಾಹಿತಿ ಬರೀತಾನೆ, ಪರಿಶುದ್ಧ ಸೇವೆ ವ್ಯಕ್ತಿಯ ಕ್ರಿಯಾಶೀಲತೆಗೆ ಮೌಲ್ಯ ತರುವುದು. ಸೇವೆಗೈಯುವುದು ಮತ್ತೊಬ್ಬರ ಪ್ರಶಂಸೆಗಾಗಿ ಅಲ್ಲ, ಬದುಕಿನ ಸಂತೃಪ್ತಿಗಾಗಿ. ಅಂತಹ ಬದುಕಿನ ಸಂತೃಪ್ತಿಗಾಗಿ ಸೇವೆ ಮಾಡಿರುವಂತಹ ವ್ಯಕ್ತಿಗಳನ್ನು ಹುಡುಕಿ ಅಭಿನಂದಿಸುವುದು ಆರೋಗ್ಯವಂತ ಸಮಾಜದ ಒಂದು ಲಕ್ಷಣ. ಯಾವ ಸಮಾಜದಲ್ಲಿ ಒಳ್ಳೆಯದು ಮಾಡಿದಾಗ ಮೆಚ್ಚುವರಿಲ್ಲವೋ, ಕೆಟ್ಟದ್ದು ಮಾಡಿದಾಗ ಬೈಯುವರಿಲ್ಲವೋ, ಆ ಸಮಾಜ ಬಹುಬೇಗ ಹಾಳಾಗ್ತದೆ ಅನ್ನುವಂಥ ಮಾತು ಅಷ್ಟೇ ಸತ್ಯ. ಸೇವೆ ಎಂಬ ಪದವೇ, ಆ ಪದದಲ್ಲಿರುವ ಭಾವವು ಅತ್ಯಂತ ಪವಿತ್ರವಾದದ್ದು. ಬಹಳಷ್ಟು ಜನರು ಸೇವೆ ಮಾಡಿಸಿಕೊಳ್ಳಲು ಬಯಸುತ್ತಾರೆ, ಸೇವೆ ಮಾಡಲು ಬಯಸುವುದಿಲ್ಲ. ಸೇವೆ ಮಾಡಲು ಬಯಸುವ ಪ್ರತಿಯೊಂದು ಜೀವ, ಭಾವ, ಮನಸ್ಸು ಎಲ್ಲವೂ ಪುಣ್ಯಮಯವಾದದ್ದು ಅಂತ ಬರೀತಾರೆ. ಮಾನವನ ಸಂಘ ಜೀವನದೊಂದಿಗೆ ಬೆಳೆದು ಬಂದಿರುವ ಒಂದು ಪರಂಪರೆಯೇ ಅದು ಸೇವೆ ಎನ್ನುವಂಥದ್ದು. ಜೀವಕಾರುಣ್ಯವೇ ಸೇವೆಗೆ ಪ್ರೇರಣೆ. ಸಹಜೀವಿಯ ನೋವಿಗೆ ಸೇವೆ ಒಂದು ಪರಿಹಾರ ಆದುದರಿಂದ ಅದಕ್ಕೆ ಮಹತ್ವ. ಸೇವೆ ಎಂದರೆ ಸದ್ದಿಲ್ಲದೆ ನಡೆಯಬೇಕು ಎನ್ನುತ್ತಾರೆ ಶರಣರು. ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ಸೇವೆ ಎನ್ನುವಂಥದ್ದು ಸದ್ದಿಲ್ಲದೆ ನಡೆಯಬೇಕು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನಡಗೂರ, ಶರಣರು ಹೇಳ್ತಾರೆ. ಅದಕ್ಕೆ ಶರಣರ ಸಂದೇಶ ಈ ಮಾತುಗಳಿಂದ ಸೇವೆಯ ಸೂಕ್ಷ್ಮತೆ ಅರಿವಾಗ್ತದೆ. ಸೇವೆ ಎಂದರೆ ಇನ್ನೊಬ್ಬರ ಅಪೇಕ್ಷೆಗಳ ಪೂರೈಕೆ ಅಲ್ಲ, ಅದು ಅಗತ್ಯಗಳ ಪೂರೈಕೆ. ಪರರ ಅನುವು ಆಪತ್ತುಗಳಿಗೆ ಆಗುವುದೇ ಸೇವೆ ಅನ್ನುವಂಥದ್ದು.
ಮನವಿಟ್ಟು ಮಾಡಿದ ಸೇವೆಯಿಂದ ಸೇವಕರ್ತನಿಗೆ ಆಗುವ ಆನಂದ ಅಷ್ಟಷ್ಟಿಲ್ಲ. ಸದಾಶಯದ ಸಮಾಜ ಸೇವಕ ಎಂದು ಪ್ರತಿಫಲ ಪರೀಕ್ಷಿಸುವುದಿಲ್ಲ. ಯಾರು ಸದಾಶಯದ ಸಮಾಜ ಸೇವಕ ಇರ್ತಾನೆ ಅವನು ಪ್ರತಿ ಫಲ ನಿರೀಕ್ಷಿಸುವುದಿಲ್ಲ ಅನ್ನುವಂಥದ್ದು, ನಿರೀಕ್ಷಿಸಬಾರದು. ಅದಕ್ಕೆ ಹಾವಿನ ಹಾಳಕಲ್ಲೇ ಒಂದು ಮಾತು ಬರೀತಾರೆ, ಸೇವೆ ಎಂಬುದು ಸ್ವಾರ್ಥ ಸಾಧನೆ ಅಸ್ತ್ರವಾಗಬಾರದು. ಸೇವೆ ಎನ್ನುವುದು ಮನಸ್ಸಿನ ಒಂದು ಪರಿಣಾಮದ ಇದಾಗಬೇಕು. ಸೇವೆಗೆ ಮನ್ನಣೆ ನೀಡಿ ಗೌರವಿಸುವುದು ಅಭಿನಂದಿಸುವ ಸಮಾಜದ ಕರ್ತವ್ಯ ಅನ್ನುವಂಥದ್ದು. ಅದಕ್ಕೆ ಸತ್ಕಾರ್ಯಗಳನ್ನು ಮಾಡುವುದು, ಸದ್ಗುಣಗಳನ್ನು ಬೆಳೆಸಿಕೊಳ್ಳುವುದು ಮತ್ತೊಬ್ಬರ ಪ್ರಶಂಸೆಗಾಗಿ ಅಲ್ಲ, ಬದುಕಿನ ಸಂತೃಪ್ತಿಗಾಗಿ. ಅಂತಹ ಬದುಕಿನ ಸಂತೃಪ್ತಿಗಾಗಿ ಸೇವೆ ಮಾಡಿರುವಂತಹ ವ್ಯಕ್ತಿಗಳನ್ನು ಇವತ್ತು ಬಸವ ಕೇಂದ್ರದಲ್ಲಿ ಅಭಿನಂದಿಸುತ್ತಿರುವಂಥದ್ದು. ಜನಪರ ಕಾಳಜಿ ಹೊಂದಿ ಎಲ್ಲರೂ ಮೆಚ್ಚುವ ಕಾರ್ಯ ನಿರ್ವಹಿಸಿದ ಮಹನೀಯರನ್ನು ಗುರುತಿಸಿ ಗೌರವಿಸುವುದು ಆರೋಗ್ಯವಂತ ಸಮಾಜದ ಲಕ್ಷಣ. ಅಭಿನಂದಿಸುವ ಮುಖ್ಯ ಉದ್ದೇಶವೆಂದರೆ ಅವರು ಮೊದಲಿಗಿಂತಲೂ ಹೆಚ್ಚು ಕ್ರಿಯಾಶೀಲರಾಗಿ ಕೆಲಸ ಮಾಡಲಿ ಅಂತ ಒಂದು ಉದ್ದೇಶ ಆದರೆ, ಅವರ ಸೇವೆಯನ್ನು ನೋಡಿ ನಾವು ಸಹಿತ ಆ ರೀತಿ ಬೆಳಿಬೇಕು ಅನ್ನುವಂಥ ಮನಸ್ಸು ನಮ್ಮಲ್ಲಿ ಬರಲಿ ಅಂತ ಇದು. ಯಾಕೆ ಶಾಲು ಹೊಸ್ತಾರಂದ್ರೆ, ಶಾಲು ಅದು ದ್ವಿಪಾಲು ಅಂತ ಕರೀತಾರೆ. ನೀವು ಮಾಡುವ ಸೇವೆ ಇನ್ನೂ ಸಾಕಾಗ್ತಾ ಇಲ್ಲ, ಅದನ್ನು ಎರಡು ಪಟ್ಟು ಮಾಡ್ಕೊಳ್ಳಿ ಅಂತ ಶಾಲು ಹೊಸ್ತಾರೆ, ದ್ವಿಪಾಲು ಮಾಡ್ಕೊಳ್ಳಿ. ಯಾಕೆ ಹಾರ ಹಾಕ್ತಾರಂದ್ರೆ ನಿಮ್ಮ ಸೇವೆಯ ಭಾರ ಇನ್ನಷ್ಟು ಹೋರ್ರಿ ಅಂತ. ಹಾರ ಹಾಕೋದು ಯಾಕಂದ್ರೆ ಇನ್ನಷ್ಟು ಸಮಾಜದ ಸೇವೆಯ ಭಾರ ಹೊತ್ಕೊಳ್ಳಿ. ಅದಕ್ಕಾಗಿ ಗೊತ್ತು, ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಕಟ್ಟಿಕೊಳ್ಳಿ, ಹಾವಿನ ಹಾಳಕಲ್ಲೇ ಅಂತ. ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಕಟ್ಟಿಕೊಳ್ಳಿ, ನಿಮ್ಮ ಎದೆಯಲ್ಲಿ ಹಿಡಿದುಕೊಳ್ಳಿ, ನನಗೆ ನಿಮ್ಮ ತೊತ್ತು ಸೇವೆಯ ಸಾಕು ಮಹಾಲಿಂಗ ಗುರು ಕಲ್ಲೇಶ್ವರ ಅಂತ ಒಂದು ಸೇವೆ ಮಾಡಿರುವಂತಹ ವ್ಯಕ್ತಿಗಳಿಗೆ ಇವತ್ತು ಇಲ್ಲಿ ಅಭಿನಂದಿಸ್ತಿರುವಂಥದ್ದು ಬಹಳ ಒಂದು ಕೃತ್ಯ.
ಏನು ಸತ್ಕಾರ ಮಾಡ್ತಕ್ಕಂಥ ಅತಿಥಿಗಳ ಬಗ್ಗೆ ಈಗಾಗಲೇ ಹೇಳಿದ್ದೀರಿ. ಅದಕ್ಕಾಗಿ ನೀವೆಲ್ಲರೂ ಯಾಕಂದ್ರೆ ಸಾಧನೆ ಮಾಡಬೇಕು. ಸಾಧನೆ ಮಾಡಿದರೆ ಏನಾಗ್ತದೆ ಅಂದರೆ ನಿಜವಾಗಿ ಜೀವನದಲ್ಲಿ ಒಂದು ಅತ್ಯು ಅತ್ಯುನ್ನತವಾಗಿರ್ತಕ್ಕಂಥ ಗೌರವ ಸಿಗ್ತದೆ. ಇಲ್ಲಿ ನಮ್ಮ ಬಸವರಾಜ್ ಜಾಬಶೆಟ್ಟಿಯವರಾಗಲಿ, ಆಮೇಲೆ ನಮ್ಮ ರಜನೀಶ್ ವಾಲಿಯವರಾಗಲಿ, ಅಪ್ಪಾರಾವ್ ಸೌದಿಯವರಾಗಲಿ, ಬಸವರಾಜ್ ಬತ್ಮೂರ್ಗಿಯವರಾಗಲಿ, ಸಂಜೀವ್ ಕುಮಾರ್ ಅತಿವಾಳ ಅವರಾಗಲಿ, ನಮ್ಮ ವಿಜಯಲಕ್ಷ್ಮಿ ಕೌಟಿಗೆಯವರಾಗಲಿ, ವಿಜಯಲಕ್ಷ್ಮಿ ಗಡ್ಡೆಯವರಾಗಲಿ, ಇವರೆಲ್ಲರೂ ಏನಂತ ಕೇಳಿದಾಗ ಈ ಸಮಾಜದಲ್ಲಿ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದ್ದಾರೆ. ಸಾಧನೆ ಮಾಡಿದ ಸಲುವಾಗಿ ಸತ್ಕಾರ ಆಗ್ತದೆ. ಅದಕ್ಕಾಗಿ ಸತ್ಕಾರ ಆದ್ಮೇಲೆ ನಾವು ಸ್ವಲ್ಪ ಆಲೋಚನೆ ಮಾಡ್ಬೇಕು. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಬಡವರಾಗಿ ಹುಟ್ಟುವುದು ತಪ್ಪಲ್ಲ ಅಂತ ಹೇಳ್ತಾರೆ ಅವ್ರು. ಬಡವರಾಗಿ ಹುಟ್ಟಿದ ಮೇಲೆ ಅಂತ ಕೇಳಿದಾಗ ನಾವು ಬಡವರಾಗಿ ಸಾಯೋದು ತಪ್ಪು ಅಂತ ಹೇಳ್ತಾರೆ. ಯಾಕೆ ಅದೇ ಮಾತನ್ನ ಇಲ್ಲಿ ಶರಣಪ್ಪ ಮಿಠಾರಿ ಅವ್ರು ಹೇಳಿದ್ರು. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಏನ್ ಬೇಕಂದ್ರೆ ಇವತ್ತು ನಾವು ಎಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ ಮೊದಲು ನಮ್ಮಲ್ಲಿ ಪ್ರೀತಿ ಬೇಕು ಮತ್ತು ಪ್ರೇಮ ಬೇಕು. ಪ್ರೀತಿ ಮತ್ತು ಪ್ರೇಮ ಇರಲಿಲ್ಲ ಅಂದ್ರೆ ನಾವು ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮ ಬಸವ ಕೇಂದ್ರದವರು ಎಲ್ಲರನ್ನೂ ಪ್ರೀತಿ ಮಾಡ್ತಿದ್ದಾರೆ. ಯಾರೇ ವ್ಯಕ್ತಿ ಅಂತ ಕೇಳಿದಾಗ ಸಮಾಜದಲ್ಲಿ ಸೇವಾ ಮಾಡ್ತಾರೆ, ಅವ್ರು ಗುರುತಿಸ್ತಕ್ಕಂಥ ಒಂದು ಶಕ್ತಿ ಯಾರಲ್ಲಿ ಇದೆ ಅಂದ್ರೆ ನಮ್ಮ ಬಸವ ಕೇಂದ್ರದ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರಲ್ಲಿ, ಸುರೇಶ್ ಚನ್ನಶೆಟ್ಟಿ ಅವರು ಎಲ್ಲರಲ್ಲಿ ಅದ. ಅದಕ್ಕಾಗಿ ನಾನು ಹೆಚ್ಚಿಗೆ ಹೇಳಲಾರ್ದೆ ಇವತ್ತು ಸತ್ಕಾರವನ್ನು ಪಡೀತಕ್ಕಂಥವ್ರು ಇನ್ನೂ ಹೆಚ್ಚಿಗೆ ಅವರ ಸಮಾಜದಲ್ಲಿ ಸೇವೆ ಮಾಡಲಿ, ಅವರ ಸಮಾಜವನ್ನು ಸೇವೆ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಕೊಡ್ಲಿ. ಜಾಬ್ಶೆಟ್ಟಿ ಅವ್ರು ಎಷ್ಟು ಚಂದ ಹೇಳಿದ್ರು ಅಂದ್ರೆ ಭಾಳ ಚೆನ್ನಾಗಿ ಮಾತಾಡಿದ್ರು ಜಾಬ್ಶೆಟ್ಟಿ ಅವರು. ಯಾಕಂದ್ರೆ ನಾವು ಯಾವ ರೀತಿ ಲಿಂಗಾಯತರದವ್ರು ಯಾವ ರೀತಿ ಬದುಕಬೇಕು, ಯಾವ ರೀತಿ ನಮ್ಮ ಸಾಧನೆ ಮಾಡಬೇಕು, ಅದ್ರ ಜೊತೆಲಿ ಏನ್ ಕೇಳಿದ ಲಿಂಗಾಯತರಾದವರು ಹಣೆ ಮೇಲೆ ವಿಭೂತಿಯನ್ನು ಹಚ್ಕೊಳ್ಬೇಕು, ರುದ್ರಾಕ್ಷಿಯನ್ನು ಹಾಕೊಳ್ಬೇಕು, ಕೊರಳಲ್ಲಿ ಲಿಂಗ ಕಟ್ಕೊಂಡು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ರೆ ಸಾಕ, ನಮ್ಮ ಸಮಾಜ ಏನಾಗ್ತದೆ ಅಂದ್ರೆ ಎಲ್ಲ ಕಡೆ ಪ್ರಚಾರ ಪ್ರಸಾರ ಆಗ್ತದ. ವಿಶ್ವಗುರು ಬಸವಣ್ಣವರು ಇವತ್ತು ನಿಜವಾಗಿ ನಮ್ಮ ಸನ್ಮಾನ್ಯ, ಆ, ಇವತ್ತು ಸಿದ್ದರಾಮಯ್ಯನವರು ನಾವೆಲ್ಲ ಹೋದ್ವಿ. ಅಲ್ಲಿ ಹೋದಾಗ ಒಂದೇ ಒಂದು ಮಾತು ಹೇಳಿದ ಏನಂದ್ರೆ, ಈ ಕನ್ನಡ ನಮ್ಮ ಆ, ಬಸವಣ್ಣವರು ಕ-, ಕ-, ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿ ನೀವು ಘೋಷಣೆ ಮಾಡಿ ಅಂತ ಹೇಳಿದಾಗ ಅವರು ಒಂದೇ ಮಾತು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ನಾವು ಕ್ಯಾಬಿನೆಟ್ದಲ್ಲಿ ಇಟ್ಟು ಅದನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರ ಅವ್ರು ಏನ್ ಮಾಡ್ಯಾರ ಅಂದ್ರೆ ಇವತ್ತು ಕ-, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕಿಂತ ವಿಶ್ವಗುರು ಬಸವಣ್ಣವರು, ಧರ್ಮಗುರು ಬಸವಣ್ಣವರು ಅಂತ ಹೇಳಿ ಈಗಾಗಲೇ ಎಲ್ಲ ಕಡೆ ಪ್ರಚಾರ ಪ್ರಸಾರ ಅದ. ಅದಕ್ಕಾಗಿ ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಆ ವಿಶ್ವಗುರು ಬಸವಣ್ಣವರ ಆಶೀರ್ವಾದ ಮಾಡಲಿ, ನಿಮಗೆಲ್ಲರಿಗೂ ಕಲ್ಯಾಣ ಆಗಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ.